ಬಯಸಿದ್ದು ಬೇಡಿದ್ದು ಕೂಡಿ ಬರಲಿ, ನೀವು ನಕ್ರ ಸಾಕ್ರಿ ಕವಿ ಬಾಯಿಗೆ ಸಕ್ರೆ, ನೀವು ನಕ್ರ ಸಾಕ್ರಿ ಕವಿ ಬಾಯಿ ಬಾಯಿಗೆ ಸಕ್ರೆ. ಬಾಗಲಕೋಟೆ ಜಿಲ್ಲಾ ಹನ್ನೊಂದನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ನನ್ನ ಮಾರ್ಗದರ್ಶಕರು ಮತ್ತು ಜಮಖಂಡಿಯ ಮೂಲಕ ಜಮಖಂಡಿ ಕೇಂದ್ರ ಸ್ಥಾನ ಇಟ್ಕೊಂಡು ಇಡೀ ಜಗದಗಲ ತಮ್ಮ ಖ್ಯಾತಿಯನ್ನು ಪಡೆದಿರುವಂಥವರು ಡಾಕ್ಟರ್ ತಾತಾ ಸಾಹೇಬ್ ಪಿ ಬಾಂಗಿ ಅವರ ಅವರಲ್ಲಿ ಅಭಿವಂದಿಸುತ್ತಾ, ವೇದಿಕೆ ಮೇಲಿರುವಂಥ ಎಲ್ಲ ಕವಿಮಿತ್ರರಿಗೆ, ಹಿರಿಯರಿಗೆ ಅಭಿವಂದಿಸುತ್ತಾ, ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ನನ್ನ ಆತ್ಮೀಯರಾಗಿರುವಂಥ ಶಿವಾನಂದ ಶೆಲ್ಲಿಕೇರಿ ಅವರೇ, ತಾಲೂಕಾ ಘಟಕದ ಅಧ್ಯಕ್ಷರಾಗಿರುವಂಥ ನನ್ನ ಆತ್ಮೀಯರಾಗಿರುವಂಥ ಪಾಂಡುರಂಗ ಚನ್ನಪ್ಪನವರವರೇ, ನಮ್ಮ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಸ್ಥೆಯ ಆಡಳಿತಾಧಿಕಾರಿಯಾಗಿರುವಂಥ ನಮ್ಮ ಮಾರ್ಗದರ್ಶಕರಾಗಿರುವಂಥ ಡಾಕ್ಟರ್ ವಿಜಯಕುಮಾರ್ ಕಟಗಲಿ ಮಾಡ್ತಾರವರೇ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸದಸ್ಯರು ನನ್ನ ಆತ್ಮೀಯರಾಗಿರುವಂಥ ಮಹಾದೇವ ಕಸಪ್ಪರವರೇ, ಡಾಕ್ಟರ್ ವಸಂತ ಗಾಂಗೇರ್ ಸರ್ ಅವರೇ ಮತ್ತು ಚಂದ್ರಕಾಂತ್ ಹಳ್ಳೂರ್ ಅವರೇ, ರಾಮಣ್ಣ ಗುಮ್ಮಳ್ ಅವರೇ, ಬಹಳ ಮುಖ್ಯವಾಗಿ ಆಶಯ ನುಡಿಗಳಿರುವಂಥ ನನ್ನ ಆತ್ಮೀಯ ಮಿತ್ರರು, ಕೈಮಿತ್ರರು ಆಗಿರುವಂತಹ ಕೆ ವಿ ವೀರಲಿಂಗನಗೌಡರವರೇ, ವೇದಿಕೆಯ ಮುಂಭಾಗದಲ್ಲಿರುವಂತಹ ಲೋಕಾಪುರದ ಪರಮ ಪೂಜ್ಯ ಚಂದ್ರಕುಮಾರ ಸ್ವಾಮೀಜಿಗಳೇ ಮತ್ತು ಹಿರಿಯರೇ ಡಾಕ್ಟರ್ ನರೋಡೆ ಸರ್ ಅವರು, ನನ್ನ ವಿದ್ಯಾಗುರುಗಳಾದಂಥ ಇಳಕಲ್ ಕಾಲೇಜಿನ ವಿದ್ಯಾಗುರುಗಳಾದಂಥ K A professor K A Baraddi sir ಅವರೇ, ಅಣ್ಣ ಕಿರಣ್ ಬಾಳಗೌಡ ಅವರು, ಅನೇಕ ಎಲ್ಲರೂ ಹೆಸರು ತಗೊಳ್ಳೋದು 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 ಈಗ ನನಗೆ ಸಾಧ್ಯ ಆಗೋದಿಲ್ಲ. ಕಲಾವಿದರು ಬೈಂದ್ರಿ ನಾನು ಭಾಳ ಮಾತಾಡ್ಬೇಕು. ಆರಂಭದಲ್ಲಿ ಒಂದು ಕವಿತೆ ಓದ್ನಲ್ಲ, ಒಳಗೆ ಯಾರಿದ್ದೀರಿ ಕವಿ ಬಂದ ಕಲಾ ತೆಗೆಯ. ನೋಡ್ರಿ, ಈ ಬಾಗಲಕೋಟೆ ಜಿಲ್ಲೆ ಮಣ್ಣು ನೀರಿಗೆ ಮತ್ತು ಗಾಳಿಗೆ ಅಂತ ಶಕ್ತಿ ಐತಂದ್ರ ಇದು ಜೀವಂತಿಕೆ ಇರುವಂತ ಒಂದು ಜಿಲ್ಲೆ. ಇಡೀ ಭಾರತವನ್ನ, ಇಡೀ ವಿಶ್ವವನ್ನ ನೀವು ಬಾಗಲಕೋಟೆಯಲ್ಲಿ ನೋಡ್ಬೋದು. ಮತ್ತು ಇಡೀ ಬಾಗಲಕೋಟೆ ಜಿಲ್ಲೆಯ ಮೂಲಕ ನಮ್ಮ ಕವಿಗಳು ಒಂದು ಸಂದೇಶ ಕೊಟ್ಟರು. ನಾನು ಐದು ಕವಿಗಳನ್ನು ಮಾತ್ರ ಇಲ್ಲಿ ಉಲ್ಲೇಖಿಸ್ತೇನೆ, ಪರಂಪರೆಯ ಕವಿಗಳನ್ನು ಉಲ್ಲೇಖಿಸ್ತೇನೆ ಮತ್ತು ಆಧುನಿಕ ಇರುವಂತಹ ಕವಿಗಳನ್ನು ಐದು ಮಂದಿ ಮಾತ್ರ ಉಲ್ಲೇಖಿಸಿ ಈ ಜಿಲ್ಲೆ ಜಗತ್ತಿಗೆ ಕೊಟ್ಟಂತ ಸಂದೇಶ ಏನು? ಅನೇಕರು ಹೇಳ್ತಾರೆ ವಿಶ್ವ ಸಾಹಿತ್ಯಕ್ಕೆ ಕನ್ನಡದ ಕೊಡುಗೆ ಏನಂದಾಗ ಅದು ವಚನ ಸಾಹಿತ್ಯ ಅಂತ. ಆ ವಚನ ಸಾಹಿತ್ಯವನ್ನು ಕೊಟ್ಟಿದ್ದ ನೆಲ ನಂದ. ನಾನು ಐದು ಕವಿ ಒಂದು ನೆಲೆಯನ್ನು ಇಟ್ಕೊಂಡು ಒಂದೊಂದು ಸಾಲಕ್ಕೆ ಹೇಳ್ಬಿಡ್ತೇನೆ. ಸಾಧುಗೆ ಸಾಧು ಮಾಧುರಂಗೆ ಮಾಧುರಂ ಬಾದಿಪ್ಪ ಕಲಿಗೆ ಕಲಿ ಯುಗ ವಿಪರ್ತನ್ ಮಾಧವನಿತನ್ ಪರಣನ.
ಬಾದಾಮಿಯ ಕಪ್ಪೆ ಅರಭಟ್ಟನ ಶಾಸನ ಕ್ರಿಸ್ತಶಕ ಏಳ್ನೂರ ಐವತ್ತರಲ್ಲಿ ಇರುವಂಥ ಒಂದು ಶಾಸನ ಅದು. ಜಗತ್ತಿನ ಜಗತ್ತಿಗೆ ಕೊಟ್ಟಂತ ಸಂದೇಶ ಅದು. ಕನ್ನಡಿಗರ ರೀತಿ ಅದ ಸಾಧುಕ ಸಾಧು ಅಂದ್ರೆ ಈ ಬಾದಾಮಿಯಿಂದ ಬರೀತಾನಂದ್ರೆ Bagalkote ಮಂದಿ ಹೆಂಗದ್ರ ನಾನು Bagalkote ಅಂದ್ರೆ ಇದು ಕರ್ನಾಟಕ, ಕರ್ನಾಟಕ ಅಂದ್ರೆ ಭಾರತ, ಭಾರತ ಜನ ಹೆಂಗಂದ್ರೆ ಸಾಧುಕ ಸಾಧು, ಒಳ್ಳೆ ಒಳ್ಳೆಯವರು. ಬಾಧಿಪ್ಪ ಕಲಿಗೆ ಕಲಿ, ಬಾಧಿಸುವಂತ ಯಾವ ಕಲಿ ಬಂದ್ರೆ ಅವನಿಗೆ ಕಲಿ. ಸಾಧುಗೆ ಸಾಧು, ಮಾಧುರಂಗೆ ಮಾಧುರಂಗ, ಪ್ರೀತಿಯಿಂದ ಯಾರನ್ನು ನೋಡಿದ್ರೆ ಅಷ್ಟೇ ಪ್ರೀತಿಯಿಂದ ಅವ್ರು ನೋಡೋದು. ಸಾಧುಗೆ ಸಾಧು, ಮಾಧುರಂಗೆ ಮಾಧುರಂ, ಬಾಧಿಪ್ಪ ಕಲಿಗೆ ಕಲಿ. ಕಲಿಯುಗ ಅಲ್ಲ, ಕಲಿಯುಗ ವಿಪರೀತ ಅಂತ ಓದ್ತಾರೆ, ಕಲಿಯುಗ ಅಂತ ಓದ್ಬೇಡ. ಬಾಧಿಪ್ಪ ಕಲಿಗೆ ಕಲಿ, ಬಾಧಿಸುವಂತ ಯಾವನಾದ್ರೂ ವೀರ ಬಂದ್ರೆ ಅವನಿಗೆ ವೀರನಾಗಿನೇ ಹೋರಾಟ ಮಾಡುವಂತ. ಈ ಸಂದೇಶ ಕೊಟ್ಟಿದ್ದು ಬಾದಾಮಿಯ ಮೂಲಕ, ನಮ್ಮ ಜಿಲ್ಲೆಯ ಮೂಲಕ ಒಂದು ಸಂದೇಶ. ಇವನಾರವ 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 ಎಂದೆನಿಸದಿರಯ್ಯ, ಇವನಮ್ಮ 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 ಎನಿಸಿದ. ಈ ಸಂದೇಶ ನಾವು ಕೊಟ್ಟಿದ್ದು Bagalkote ಜಿಲ್ಲೆ ಮೂಲಕ, ಅಖಂಡ ವಿಜಾಪುರ ಜಿಲ್ಲೆ ಮೂಲಕ ಅಣ್ಣ ಬಸವಣ್ಣ ಕೊಟ್ಟದ್ದು ಇವನಾರವ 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 ಎಂದೆನಿಸದಿರಯ್ಯ, ಇವನಮ್ಮವ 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 ಎನಿಸದಿಲ್ಲ. ಒಂದನೇ ಧಾರೆ ಸಾಧುಗ ಸಾಧು, ಎರಡನೇ ಧಾರೆ ಇವನಾರವ ಇವನಾರವ, ಮೂರನೇದು ದೇವರ ಮನೆ ಇದು ಈ ಜಗವೆಲ್ಲ ಬಾಡಿಗೆದಾರರು ನಾವುಗಳ. ಬಗೆ ಎಲ್ಲಟವರು ಬೈತಾರೆ, ಈ ಜಿಲ್ಲೆ ಕವಿ ಬೈತಾರೆ. ಇಡೀ ಜಗತ್ತಿಗೆ ಒಂದು ಸಂದೇಶ ಇದೆ. ದೇವರ ಮನೆ ಇದು ಈ ಜಗವೆಲ್ಲ ಬಾಡಿಗೆದಾರರು ನಾವುಗಳೆಲ್ಲ. ಅಲ್ಲಿರುವುದು ನಮ್ಮನೆ, ಇಲ್ಲಿರುವುದು ಸುಮ್ಮನೆ. ಅಲ್ಲಿ ಮನೆ ಫಿಕ್ಸ್ ಆಯ್ತು ನಮ್ದು, ಇಲ್ಲಿ ಸುಮ್ಮನೆ ಜಗಳ ಜಗಳ ಆಯ್ತು. ನಾವು ದ್ವೇಷ ಕಟ್ಕೊಳಕತ್ತೀವಿ, ಅಸೂಯೆ ಕಟ್ಕೊಳಕತ್ತೀವಿ, ವೈಷಮ್ಯ ಕಟ್ಕೊಳಕತ್ತೀವಿ. ಪ್ರೀತಿಯನ್ನು ಕಟ್ಕೊಳ್ಳೋದು ಸಾಕ. ಕೊನೆಗೆ ಹೇಳ್ತಿದ್ರು ಕವಿ ಇವ್ರು ಹೇಳಿದ್ರು ಅಷ್ಟು ಪ್ರೀತಿ ಕಟ್ಟೋದು ಮುಗಿತು, ಬೈರಾಗಿರೋದು ಅಷ್ಟೇ. ಯಾರು ಹೇಳಿದ್ರೆ ದೇವರ ಮನೆ ಇದು ಈ ಜಗವೆಲ್ಲ ಬಾಡಿಗೆ ಕೊಡಕ್ ಬಂದು ನಾವು ಬಾಡಿಗೆ ಕೊಟ್ಟು ಸುಮ್ಮನೆ ಬದುಕಿ ಹೋಗ್ಬಿಡು ಅಷ್ಟೇ ಕೆಲಸದ, ಬಯಲಾಗ್ಬಿಡೋದು ಅಷ್ಟೇ. ಮೂರನೇ ಧಾರೆ, ನಾಲ್ಕನೇ ಧಾರೆ ಒಂದಿದೆ, ಜಗವೆಲ್ಲ ನಗುತ್ತಿರಲಿ ಜಗದಳವೂ ನನಗಿರಲಿ. ಇದನ್ನು ಹೇಳೋದು ನಾವು ನಮ್ಮ ಜಿಲ್ಲೆ ಈಶ್ವರ ಸಂಕಲ್ಪ, ರಬಕವಿ ಕವಿ ಈಶ್ವರ ಸಂಕಲ್ಪ ಹೇಳ್ತಾರು, ಜಗವೆಲ್ಲ ನಗುತ್ತಿರಲಿ ಜಗದಳವೂ ನನಗೆ. ನೋಡಿ, ಅವರೆಲ್ಲ ನಕ್ರೆ ನನ್ನ ನಗು ಬರುತ್ತೆ, ನಾನು ನಗ್ತೇನೆ. ಜಗವೆಲ್ಲ ನಗ್ತಿರ, ನಾನು ದುಃಖ ನನ್ಗೆ ಕೊಡಿ, ಸಂಕಟ ನನ್ಗೆ ಕೊಡ್ರಿ. ಆದ್ರೆ ಜಗ ನಗಬೇಕು. ಜಗ ನಕ್ಕ ನಕ್ಕರೆ ನೆಮ್ಮದಿರತ್ತ. ಒಂದು ಮನೆಯಲ್ಲಿ ಒಂದು ಮನೆಯಲ್ಲಿ ನೋಡಿ, ಬಹಳಷ್ಟು ನಾವು ಹೇಳ್ತಿರ್ತೀವಿ, ಮನ್ಯಾಗ ಹತ್ರ ಲಕ್ಷ್ಮಿ ಓಡೋಕಾಳು, ಸಾಲ್ಯಾಗ ಹತ್ರ ಸರಸ್ವತಿ ಓಡೋಕಾಳು. ಮನೆಗೆ ಅಳ್ಬಾರ್ದು, ಯಾವ ಮನೆಗೆ ಅಳ್ಬಾರ್ದು. ಮನ್ಯಾಗ ಹತ್ರ ಲಕ್ಷ್ಮಿ ಓಡೋಕಾಳ ಹಿರಿಯರ್ ಹೇಳ್ತಿರ್ತಾರೆ, ಸಾಲ್ಯಾಗ ಹತ್ರ ಸರಸ್ವತಿ ಓಡೋಕಾಳು.
ಜಗವೆಲ್ಲ ನಗುತ್ತಿರಲಿ ಜಗದಳವು ನನಗಿರಲಿ ಅಂತ ವಿಶ್ವಸಂತ ಹೇಳಿ. ಇನ್ನೊಂದು ಕೊನೆದೆ, ಐದಷ್ಟು ಕೂತ್ರೆ ಐದಷ್ಟು. ಬಡವನಾದರೆ ಏನು ಪ್ರಿಯೆ, ಕೈ ತುತ್ತು ಉಣಿಸಿವೆ. ನೆಲದ ಕವಿ ಡಾಕ್ಟರ್ ಸತ್ಯಾನಂದ ಪಾತ್ರ. ಬಡವನಾದರೆ ಏನು ಪ್ರಿಯೆ, ಕೈ ತುತ್ತು ಉಣಿಸಿವೆ. ನೋಡಿ ಎಷ್ಟು ಎಂತ ಕವಿತೆ. ಈ ಐದು ಈ ಜಿಲ್ಲೆಯ ಕಾವ್ಯವನ್ನ ಜೀವಂತಿಕವಾಗಿ ಬದು ಬದುಕಿಸಿದಂತ ಕವಿತೆಗಳು, ಸಂದೇಶಗಳು, ಶಾಸನಗಳು, ಕಲ್ಲ ಮೇಲೆ ಕೆದ್ದನದವು ಎಲ್ಲ. ಈ ಮೂಲಕ ಇಂಥ ಕಾವ್ಯ ಪರಂಪರೆಯನ್ನು ಇಟ್ಕೊಂಡು ಇವತ್ತು ನಮ್ಮ ಈ ಜಿಲ್ಲಾ ಒಂದು ಸಾಹಿತ್ಯ ಸಮ್ಮೇಳನ ಕವಿಗೋಷ್ಠಿಯಲ್ಲಿ ಇಪ್ಪತ್ತೊಂದು ಕವಿ ಕವಿಯತ್ರಿಯವರು ಬಹಳ ಅರ್ಥಪೂರ್ಣವಾಗಿ, ಸೊಗಸಾಗಿ, ವೈವಿಧ್ಯಪೂರ್ಣವಾಗಿ ಬರ್ತಾರೆ. ನಾನು ಎಲ್ಲರ ಎಲ್ಲರ ಕವಿತೆಗಳನ್ನು ಟಿಪ್ಪಣಿ ಮಾಡ್ಕೊಂಡಿನಿ. ಆದರೆ ಇಲ್ಲಿ ಓದ್ಕೊಳ್ಳೋದ್ರೆ ನಾನು ಒಂದು ಒಂದು ವಿಶೇಷವಾಗಿ ಲೇಖನವನ್ನು ಸಿದ್ಧಪಡಿಸಿ ಸನ್ಮಾನ್ಯ ಅಧ್ಯಕ್ಷರಿಗೆ ಅದನ್ನು ಅರ್ಪಿಸ್ತೇನೆ ಅಂತ ಹೇಳ್ತೇನೆ. ಜೊತೆಗೆ ಎಲ್ಲ ಕವಿ ಮಿತ್ರರಿಗೆ ನಾನು ವಿನಂತಿ ಮಾಡ್ಕೊಳ್ತೇನೆ, ಈ ರಜತ ಕೋಟೆ ಸಂಪಾದನೆ.